ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಇವತ್ತಿನ ನಮ್ಮ ದಿನಚರಿಯ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಬೆಳಿಗ್ಗೆ ತುಂಬ ಶಾಂತವಾಗಿ ಶುರುವಾಯಿತು ಅಂತಲೇ ಹೇಳ್ಬೋದು. ಇವಾಗ ಧನುರ್ಮಾಸ ಆಗಿರೋದ್ರಿಂದ ಧನುಪೂಜೆಗೆ ನಾವು ಹೋಗ್ತಾ ಇದ್ದೀವಿ. ಇವತ್ತು ಜಾನ್ವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು. ಮೊನ್ನೆ ಮೊನ್ನೆ ಅಷ್ಟೇ ಎರಡು ಸಾವಿರದ ಇಪ್ಪತ್ತೈದನ್ನು welcome ಮಾಡಿದ್ವಿ. ಅಷ್ಟು ಬೇಗ ಎರಡು ಸಾವಿರದ ಇಪ್ಪತ್ತಾರು ಬಂದೇ ಬಿಡ್ತು. ಸಮಯ ಯಾರಿಗೂ ನಿಲ್ಲೋದಿಲ್ಲ, ನಾವೇ ಅದ್ರ ಹಿಂದೆ ಓಡಬೇಕಾಗತ್ತೆ. ನಾವೇನಾದರೂ ಲೈಫಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂತ ಇದ್ದರೆ ಅದನ್ನು ಮೊದಲು ಮನಸ್ಸಿಗೆ ತಿಳಿಸ್ಬೇಕು. ಬೇರೆಯವರನ್ನು ನೋಡಿ ನಾವು ಹಾಗೆ ಆಗಬೇಕು ಅಂದರೆ ಆಗಲ್ಲ. ಒಂದು ಉದಾಹರಣೆ ಕೊಡ್ತೀನಿ. ನಾವು ಬೆಳಿಗ್ಗೆ ಬೇಗ ಏಳ್ಬೇಕು ಅಂದ್ಕೊಳ್ತೀವಿ, ಅದಕ್ಕೆ ಅಲ್ಟ್ರಮ್ ಕೂಡ ಇಡ್ತೀವಿ. ಆದರೆ ಬೆಳಿಗ್ಗೆ ಅಲ್ಟ್ರಮ್ ಆದ ತಕ್ಷಣ ಮನ್ಸು ಹೇಳುತ್ತೆ, ಬೇಡ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ, ನಾಳೆ ಬೇಗ ಎದ್ರೆ ಆಯಿತು ಅಂತ. ಈ ಥರ ಯಾಕಾಗುತ್ತೆ ಗೊತ್ತಾ? ನಾವು ಯಾರನ್ನಾದರೂ ನೋಡಿ ಬದಲಾವಣೆ ಮಾಡ್ಕೊಳ್ಬೇಕು ಅಂದ್ಕೊಂಡಿರ್ತೀವಿ, ಅದು ಹೊರಗಿನಿಂದ ಮಾತ್ರ ಬಂದಿರುತ್ತೆ, ಆದರೆ ಮನ್ಸಿಗೆ ಗೊತ್ತೇ ಇರೋಲ್ಲ. ಲೈಫಲ್ಲಿ ಏನೇ ಚೇಂಜ್ ಆಗಬೇಕಂದ್ರೂ ಅದು ನಮ್ಮ ಮನಸ್ಸಿಂದ ಆಗಬೇಕು. ಅವಾಗ ಮಾತ್ರ ಏನಾದರೂ ಅಚೀವ್ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಏನೇ ಇರಲಿ, ದೇವರ ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಹಾಗೆ ದೇವಸ್ಥಾನಕ್ಕೆ ನಡ್ಕೊಂಡೇ ಹೋಗಿರೋದ್ರಿಂದ ಒಂದು ಒಳ್ಳೆ ವಾಕ್ ಕೂಡ ಆಯಿತು. ಇನ್ನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಟೈಮ್ ಒಂದು ಆರು ಮುಕ್ಕಾಲಾಗಿತ್ತು. ಮನೆಗೆ ಬಂದ ತಕ್ಷಣ ನಾನು ಶುರು ಮಾಡ್ಕೊಂಡಿದ್ದೆ ಅಡುಗೆ ಕೆಲಸನ. ಮಕ್ಕಳಿಗೆ ತಿಂಡಿ ತಯಾರಿಸಿದ್ದಾಯಿತು, ಮನೆ ಕೆಲಸಗಳನ್ನು ನಿಧಾನವಾಗಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ದೊಡ್ಡ ಮಗನಿಗೂ ಸ್ಕೂಲ್ಗೆ ರೆಡಿ ಆಯಿತು. ಆ್ಯಂಡ್ ಅವನನ್ನು ಕೂಡ ಸ್ಕೂಲ್ ಹತ್ರ ಅಂದರೆ ರಿಕ್ಷಾದ ಹತ್ರ ಬಿಟ್ಟು ಬಂದೆ. ಲಾಸ್ಟ್ ಅಂದರೆ ಅವನು ಶಾಲೆಗೆ ಹೋಗುವಾಗ ಅಮ್ಮ ಬಾಯ್ ಅಂತ ಹೇಳಿ ಹೋಗೋ ಕ್ಷಣ ಇದೆ ಅಲ್ಲ, ಅದೇ ನನ್ನ ದಿನದ ಎನರ್ಜಿ ಅಂತಲೇ ಹೇಳ್ಬೋದು. ಸೊ ಇವಾಗ ಮಗ ಸ್ಕೂಲಿಗೆ ಹೊರಟ. ನಾನು ಕೂಡ ಮತ್ತೆ ಮನೆಗೆ ಬಂದು ಸ್ವಲ್ಪ ಗಿಡಗಳ ಬಗ್ಗೆ ನೋಡ್ತಾ ಇದ್ದೆ. ಇಲ್ಲಿ ನೋಡಿ ಬದನೆಕಾಯಿ ಎಲ್ಲ ಆಗಿದೆ. ಹಾಗೆ ನನ್ನ ಮಗ ಇದನ್ನು ಒಂದೆರಡು ಸಲ ಮುಟ್ಟಿದ, ಅದಕ್ಕೆ ಅದರಲ್ಲಿ ಕಲೆ ಆಗಿದೆ ಆಯಿತಾ. ಸೊ ಒಂದೊಂದೇ ಗಿಡ ಸ್ವಲ್ಪ ಎತ್ತರಕ್ಕೆ ಬೆಳೀತಾ ಇದೆ, ನೋಡೋದೇ ಖುಷಿ ಇದನ್ನು ಒಂಥರ. ಸೊ ಇವಾಗಷ್ಟೇ ನೀರು ಹಾಕಿದ್ದಾರೆ. ಇಲ್ಲಿ ನಾವು ಕೋಳಿ ಸಾಕೋದ್ರಿಂದ ಗಿಡಗಳನ್ನು ಅಷ್ಟೊಂದು ಚೆನ್ನಾಗಿ ಸಾಕೋದಕ್ಕೆ ಕಷ್ಟ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ಗಿಡ ಇದ್ದಾಗ ಅದನ್ನು ಚೆನ್ನಾಗಿ ಏನು ತುಂಬ ಜಾಗೃತೆಯಾಗಿ ಸಾಕಬೇಕಾಗುತ್ತೆ, ಇಲ್ಲಾಂದರೆ ಕೋಳಿ ಎಲ್ಲ ಅದನ್ನು ಮುರಿದಾಕ್ಬಿಡ್ತವೆ. ಇನ್ನು ಗಿಡ ಸ್ವಲ್ಪ ದೊಡ್ಡದಾಗಿ ಅದರಲ್ಲಿ ಬದನೆಕಾಯಿ ಏನಾದರೂ ಆಯಿತು ಅಂತ ಹೇಳಿದ್ರೆ ಮಂಗಗಳು ಓಡ್ಕೊಂಡು ಬಂದು ಅದನ್ನು ಕೂಡ ಕೀಳೋದಕ್ಕೆ ಬರ್ತವೆ. ನಂತರ ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ಚಿಕ್ಕ ಮಗನನ್ನು ಅಂಗನವಾಡಿಗೆ ಕಳಿಸಿ ಬಂದೆ. ಚಿಕ್ಕ ಮಕ್ಕಳು ಮನೆ ಬಿಡುವಾಗ ಸ್ವಲ್ಪ ಅಂಟಿಕೊಂಡೇ ಇರ್ತಾರೆ ಅಲ್ವಾ, ಆದರೆ ಅವ್ನು ಖುಷಿಯಾಗಿ ಹೋಗಿದ್ರಿಂದ ನನಗೂ ಕೂಡ ಖುಷಿ ಆಗುತ್ತೆ. ಇದಾದಮೇಲೆ ಹಾಗೆ ಮನೆಗೆ ಬರ್ತಾ ದಾರಿಲಿ ನವಿಲನ್ನು ಕೂಡ ನೋಡಿದೆ. ಇದಂತೂ ಅಪರೂಪಕ್ಕೆ ಸಿಗುತ್ತೆ. ಇಲ್ಲಿ ಒಂದು ತೋಟ ಇದೆ ನಾವು ಅಂಗನವಾಡಿಗೆ ಹೋಗೋ ಪ್ಲೇಸಲ್ಲಿ. ಹಾಗೆ ಮನೆಗೆ ಬಂದು ಕೂತ್ಕೊಳ್ಳೋಷ್ಟರಲ್ಲಿ ಅಮ್ಮ ಇಲ್ಲಿ ತಲೆಗೆ ಡೈ ಹಾಕ್ತಾ ಇದ್ರು. ಅಂದರೆ ಕೂದಲೆಲ್ಲ ಫುಲ್ ಬಿಳಿಯಾಗಿದೆ ಅಂತ ಹೇಳ್ಬಿಟ್ಟು ಇನ್ನೇನು ಪೂಜೆ ಜಾತ್ರೆ ಎಲ್ಲ ಶುರು ಆಗುತ್ತೆ ಅಲ್ಲ, ಅದಕ್ಕೋಸ್ಕರ. ಇದಾದಮೇಲೆ ಸ್ವಲ್ಪ ಸಮಯ ನನ್ನ ಕೆಲಸಗಳಿಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಹಾಗೆ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡೆ. ಹಾಗೆ ಇವತ್ತು ಉಜಿರೆಗೆ ಹೋಗ್ಲಿಕ್ಕಿದೆ. ಅಂದರೆ ತುಂಬ ದಿನ ಆಯಿತು ಪೇಟೆಗೆ ಹೋಗದೆ, because ಮನೇಲಿ ಏನೂ ತರಕಾರಿ ಇಲ್ಲ. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡಲಿಕ್ಕಿದೆ ಅಂತ ಹೇಳ್ಬಿಟ್ಟು ಉಜಿರೆಗೆ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೇನು ಜಾತ್ರೆ, ಹಾಗೆ ಪೂಜೆ, ಹಾಗೆ ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಬಳೆ ಬೇಕಿತ್ತು. ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ಏನು ಸ್ಕೂಲಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತಗೊಂಡು ಮನೆಗೆ ಹೊರಟೆ. ಮನೆಗೆ ಬರುವಾಗ ಚಿಕ್ಕ ಮಗನನ್ನು ಅಂಗನವಾಡಿಯಿಂದ ಕರೆದುಕೊಂಡು ಬಂದೆ ಆಯಿತಾ. ಅವನು ದಿನ ತುಂಬ ಏನು ಮಾಡಿದ, ಯಾರ ಜೊತೆ ಆಟ ಆಡ್ದ ಅಂತ ಮಾತಾಡ್ತಾ ಮಾತಾಡ್ತಾ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಏನೆಲ್ಲ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಮಗನಿಗೆ ಚೆಕ್ ಮಾಡಲೇಬೇಕು, ಎಲ್ಲ ಯಾವ ಒಂದು ಕವರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ತರಕಾರಿ ತಗೊಬಂದೆ, ಹಾಗೆ ಒಂದು ಸ್ವಲ್ಪ ಬಳೆ, ಹಾಗೆ ಮಕ್ಕಳಿಗೆ ಇರೇಸರ್ ಆ್ಯಂಡ್ ಸ್ಟಿಕ್ಕರ್ ತಗೊಬಂದೆ. ಈ ಥರದ್ದು ಸ್ಟಿಕ್ಕರ್ ನನ್ನ ಮಕ್ಳಿಗಂತೂ ತುಂಬ ಇಷ್ಟ. ತುಂಬ ಸಲ ಕೆಲವರು ಮಕ್ಕಳು ಕೊಟ್ಟಿರುವಂಥ ಸ್ಟಿಕ್ಕರ್ಸನ್ನು ತಗೊಂಬಂದಿದ್ದಾನೆ, ಈ ಥರದ್ದು ನನಗೂ ಕೂಡ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಈ ಸಲ ಏನೋ ಈ ಥರದೊಂದು ಸ್ಟಿಕ್ಕರ್ ಫ್ಯಾನ್ಸಿಯಿಂದ ತಗೊಬಂದೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ನನ್ನ ದೊಡ್ಡ ಮಗನಿಗೆ ಈ ಥರ ಸ್ಟಿಕ್ಕರ್ ಎಲ್ಲ ತುಂಬ ಇಷ್ಟ. ಅದಕ್ಕೆ ಪಾಪ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತಗೊಬಂದೆ. ಆ್ಯಂಡ್ ಪೆನ್ಸಿಲ್ಲು ಇರೇಸರ್ ಎಷ್ಟಿದ್ರೂ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಅದಕ್ಕೆ ಒಂದೆರಡು ಪೆನ್ಸಿಲ್ ಇರೇಸರ್ ಎಲ್ಲ ತಗೊಬಂದೆ. ಹಾಗೆ ಒಂದು ಪಿಂಕ್ ಕಲರ್ ಸ್ಯಾರಿ ಇತ್ತು, ಅದಕ್ಕೋಸ್ಕರ ಒಂದು ಪಿಂಕ್ ಕಲರ್ ಏನು ಬಳೆ ತಗೊಬಂದೆ ಫ್ಯಾನ್ಸಿದ್ದು. ಒಂದು ಡಜನಿಗೆ ನೂರು ರೂಪಾಯಿ ಆಯಿತಾ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ ಅದು ಕಲರೆಲ್ಲ ಹೋಗ್ಬೋದು. ಆ್ಯಂಡ್ ಮೇಯ್ನಾಗಿ ಸ್ಟಿಕ್ಕರ್, ನಾನು ಜಾಸ್ತಿ ಈ ಥರದ ಸ್ಟಿಕ್ಕರ್ ಯೂಸ್ ಮಾಡ್ತೀನಿ. ಬೇರೆ ಯಾವ ಸ್ಟಿಕ್ಕರ್ ಕೂಡ ಅಷ್ಟೇ ತುಂಬ ಬೇಗನೆ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಹಾಗೆ ಬಸಳೆ ಗಿಡಕ್ಕೆ ಅಮ್ಮ ಕಡಲೆ ಹಿಂಡಿ ತಗೊಂಬ ಅಂತ ಹೇಳಿದ್ರು, ಅದಕ್ಕೆ ತಗೊಂಬಂದೆ. ಬಟ್ ಅದು ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರು. Because ಬಸಳೆ ಗಿಡಕ್ಕೆ ಮಾತ್ರ ಸಾಕಲ್ವ, ಅಷ್ಟೆಲ್ಲ ಬೇಡ ಅಂದರೆ ಎಷ್ಟು ಅಂತ ಹೇಳಿರಲಿಲ್ಲ ನಾನು. ಸೊ ಅರ್ಧ ಕೆ ಜಿ ತಗೊಂಬಂದಿದ್ದೆ ಆಯಿತಾ. ಅದು ಸ್ವಲ್ಪ ಹಾಕಿದ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಹಾಗೆ. ಆ್ಯಂಡ್ ಈರೇಸರ್ ಲಾಸ್ಟಿಗೆ ನೋಡಿದೆ, ಅದು ಕೂಡ ಮಗನಿಗಿರಲಿ ಅಂತ ಹೇಳಿ ಒಂದು ತಗೊಬಂದೆ. ಅಷ್ಟರಲ್ಲಿ ಅಮ್ಮ ಸಾರು ಕೂಡ ಮಾಡಿಟ್ಟಿದ್ರು, ಸೊ ಊಟ ಮಾಡಿಕೊಂಡೆ. ಆ್ಯಂಡ್ ನನ್ನ ಮಗನಿಗೆ ಸ್ಟಿಕ್ಕರ್ ತಗೊಬಂದಿದ್ದು ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ಯಾವಾಗಲೂ ಮಧ್ಯಾಹ್ನ ಏನೋ ಅಂಗನವಾಡಿಯಿಂದ ಬಂದು ಹೊರಗಡೆ ಆಟ ಆಡೋದಕ್ಕೆ ಹೋಗ್ತಾನೆ, ಬಟ್ ಇವತ್ತು ಸ್ಟಿಕ್ಕರ್ ಇಟ್ಕೊಂಡು ಹಾಗೆ ಮಲಗ್ತೀನಿ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದಾನೆ. ಅಷ್ಟರಲ್ಲಿ ಆಚೆ ಮನೆ ಬೆಕ್ಕು ಕೂಡ ಬಂದಿತ್ತು, ಅದ್ರ ಜೊತೆಗೆ ಸ್ವಲ್ಪ ಆಟ ಆಡಿ ಇವತ್ತಿನ ಸಂಜೆನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಂಜೆ ಆದಮೇಲೆ ದೊಡ್ಡ ಮಗನ ಹೋಮ್ವರ್ಕ್ ಶುರು ಆಯ್ತು ನೋಡಿ. ಹೋಮ್ವರ್ಕ್ ಮಾಡಿಸುವಾಗ ಒಂದಿಷ್ಟು ಕೋಪ, ಒಂದಿಷ್ಟು ನಗು, ಒಂದಿಷ್ಟು ಪೇಷನ್ಸ್. ಅಮ್ಮಂದಿರಿಗೆ ಗೊತ್ತಿರೋ ಸ್ಟ್ರಗಲ್ ಅಲ್ವಾ. ಆದರೂ ಆ ಕ್ಷಣಗಳು ಮುಂದೆ ನೆನಪಾಗಿ ಉಳಿಯುತ್ತವೆ ಅಷ್ಟೇ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗುತ್ತಾರೆ ಅಂತಲೇ ಗೊತ್ತಾಗಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಹುಟ್ಟಿದ ಮಕ್ಕಳು ಇಷ್ಟು ಬೇಗ ದೊಡ್ಡವರಾದರು. ಬಟ್ ಕೆಲವೊಂದು ಮೂಮೆಂಟ್ಸ್ ಇದೆ ಅಲ್ವಾ, ಮೆಮೊರೀಸ್ ಎಲ್ಲ ಒಂದು ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಈ ಮಕ್ಕಳ ಜೊತೆ ಸ್ಪೆಂಡ್ ಮಾಡುವಂಥ ಟೈಮ್ ಇದೆ ಅಲ್ಲ, ಅದಂತೂ ಸಿಕ್ಕಾಪಟ್ಟೆ ಮೆಮೊರೇಬಲ್. ಆ್ಯಂಡ್ ತುಂಬ ಉದಾಸೀನ ಪಡ್ತಾನೆ. ಅಂದರೆ ಅವನಿಗೆ ಆಟ ಆಡೋದಂದರೆ ತುಂಬ ಇಷ್ಟ. ಯಾವಾಗ ನನ್ನನ್ನು ಆಟ ಆಡೋದಕ್ಕೆ ಬಿಡ್ತಾರೆ ಅಂತ ಹೇಳಿ ಅಂದ್ಕೊಂಡಿರ್ತಾನೆ. ಆದಷ್ಟು ಅವನಿಗೆ ಬರ್ಸೋವಾಗೆಲ್ಲ ನಿದ್ದೆ ಬರುತ್ತೆ, ಹಸಿವಾಗುತ್ತೆ, ಏನೆಲ್ಲ ಆಗುತ್ತೆ. ಆದರೂ ಕಾಪಿಯಲ್ಲಿ ಸರಿಯಾಗಿ ಬರಿ ಅಂತ ಉಜ್ಜಿ ಉಜ್ಜಿ ಬರೆಸ್ತಾ ಇದ್ದೀನಿ. ಮಗನ ಹೋಮ್ವರ್ಕ್ ಎಲ್ಲ ಮುಗಿಸಿದ ಮೇಲೆ ಊಟ ಕೂಡ ಮಾಡ್ಕೊಂಡ್ವಿ. ಮತ್ತೆ ಮಕ್ಕಳ ಜೊತೆ ಸ್ವಲ್ಪ ಮಾತು, ಸ್ವಲ್ಪ ಆಟ, ದಿನದಲ್ಲಿ ನಡೆದ ಸಣ್ಣ ಸಣ್ಣ ವಿಷಯಗಳ ಮಾತುಕತೆ. ಮಕ್ಕಳನ್ನ ಮಲಗಿಸಿ ನಾನು ಕೂಡ ದಿನದ ಕೊನೆಯಲ್ಲಿ ಇವತ್ತಿನ ದಿನ ನೆನಪಿಸಿಕೊಂಡೆ. ಬಹಳ ಸಿಂಪಲ್ ಆದರೂ ಮನಸ್ಸಿಗೆ ತುಂಬ ಖುಷಿ ಕೊಟ್ಟ ದಿನ. ಇದರೊಂದಿಗೆ ನಮ್ಮ ದಿನಚರಿ ಬ್ಲಾಗ್ ಕೂಡ ಇಲ್ಲಿಗೆ ಮುಕ್ತಾಯ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.